ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya Gowda. ಸೊ ಇವತ್ತು ಸ್ವಲ್ಪ ಮಧ್ಯಾಹ್ನದಿಂದ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ಇವತ್ತು ತುಳಸಿ ಹಬ್ಬದ ದಿನ ಅಂತಲೇ ಹೇಳ್ಬೋದು. ಕೆಲವೊಂದು ಕೆಲವೊಬ್ಬರು ಮಂಗಳವಾರ ಇದನ್ನು ಪೂಜೆ ಮಾಡಿದ್ದಾರೆ, ಕೆಲವೊಬ್ಬರು ಬುಧವಾರ ಮಾಡಿದ್ದಾರೆ ಕೆಲವೊಂದು ಮನೆಗಳಲ್ಲಿ. ಸೊ ಇದು ನಾನು ಬುಧವಾರ ಪೂಜೆ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇನ್ನೇನು ಸಂಜೆ ಪೂಜೆ ಮಾಡೋದಲ್ವ ಹೇಗಿದ್ರು ಅಂತ ಮಧ್ಯಾಹ್ನದಿಂದ ಈ ರೀತಿ ಮನೆಯೆಲ್ಲ ಒರೆಸ್ಕೊಳ್ಳೋದು ಎಲ್ಲ ಮಾಡ್ತಾ ಇದ್ದೆ. ಸೊ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ ಅಂತಲೇ ಹೇಳ್ಬೋದು. ನಮ್ಮನೇಲಿ ಏನು ತುಳಸಿ ಹಬ್ಬ ಅಂದರೆ ಮುಂಚೆಯಿಂದನೂ ಏನು ಗ್ರ್ಯಾಂಡಾಗಿ ತುಳಸಿ ಹಬ್ಬನ ಚೆನ್ನಾಗಿ ಎಲ್ಲ ಮಾಡಿರೋದೆಲ್ಲ ಏನು ರೂಢಿ ಇಲ್ಲ ನಮ್ಮ ಮನೇಲಿ. ಸೊ ಹಾಗಾಗಿ ನಾವು ಕೂಡ ಏನು ನಾನು ಕೂಡ ಏನು ಸಿಂಪಲಾಗಿ ಮಾಡ್ತಾ ಇರೋದು, ಜಸ್ಟ್ ತುಳಸಿ ಗಿಡಕ್ಕೆ ಪೂಜೆ ಮಾಡೋಣ ಅಂದ್ಕೊಂಡು ರೆಡಿ ಮಾಡ್ಕೊಳ್ತಾ ಇರೋದು. ಪ್ರತಿ ವರ್ಷ ಅಷ್ಟೇ ತುಳಸಿ ಹಬ್ಬದ ದಿನ ಸುಮ್ಮನೆ ತುಳಸಿ ಗಿಡಕ್ಕೆ ಪೂಜೆ ಮಾಡೋದು ಅಷ್ಟೇ. ನಮ್ಮ ಮನೇಲಿ ಅದೇನು ವಾಡಿಕೆ ಇಲ್ಲ ಅಂತಲೇ ಹೇಳ್ಬೋದು, ರೂಢಿ ಮಾಡ್ಕೊಂಡು ಬಂದಿಲ್ಲ. ಸೊ ಹಾಗಾಗಿ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಮಾಡಬೇಕಾಗತ್ತೆ. ಸೊ ಅದೆಲ್ಲನೂ ನೆಲ್ಲಿಕಾಯಿ ಗಿಡ ಇಟ್ಟು ಪೂ ಮದುವೆ ಮಾಡಿಸೋದು ಅದೆಲ್ಲನೂ ಆ ಥರದ್ದೆಲ್ಲ ಏನೂ ಮಾಡಲ್ಲ, ಜಸ್ಟ್ ತುಳಸಿ ಗಿಡಕ್ಕೆ ಪೂಜೆ ಮಾಡೋದು ಅಷ್ಟೇ. ಸೊ ಹಾಗಾಗಿ ನಾವು ಕೂಡ ಇಲ್ಲಿ ಎಲ್ಲನೂ ರೆಡಿ ಮಾಡಿಕೊಂಡು ಇನ್ನೇನು ಸ್ನಾನ ಮಾಡಿಕೊಂಡು ಸಂಜೆಗೆ ಪೂಜೆ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಸೊ ಈಗ ಮಧ್ಯಾಹ್ನದ ಊಟಕ್ಕೆ ನೋಡ್ತಾ ಇರ್ಬೋದು, ರೈಸ್ ಮತ್ತು ಮುದ್ದೆ, ಹಾಗೆ ಹೆಸರು ಬಸ್ ಸಾಂಬಾರು ಅಂತ ಏನು ಹೇಳ್ತೀವಿ ನೋಡಿ, ಸೊ ಅದು ಕಾಳು ಎಲ್ಲನೂ ರೆಡಿಯಾಗಿತ್ತು. ಸೊ ಈಗ ಅನ್ನ ಈಗ ನೋಡ್ತಾ ಇರ್ಬೋದು, ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ ಅನ್ನ ಸಾಂಬಾರು. ಇದು ಏನು ಹೆಸರು ಅಂತ ಹೇಳ್ತೀವಿ ನಮ್ಮ ಕಡೆ. ಸೊ ಅದನ್ನು ಈಗ ಮಧ್ಯಾಹ್ನದ ಊಟಕ್ಕೆ ಕೂಡ ಇದು ರೆಡಿ ಮಾಡಿತ್ತು ನಮ್ಮಮ್ಮ ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಊಟ ಎಲ್ಲ ಮಾಡಿಕೊಂಡು ಇನ್ನೇನು ಸ್ನಾನ ಮಾಡಿಕೊಂಡು ಸಂಜೆಗೆ ಪೂಜೆ ಮಾಡೋಣ ಅಂದ್ಕೊಂಡು ಎಲ್ಲನೂ ರೆಡಿ ಮಾಡಿಕೊಂಡೆ. ನಾನು ಕೂಡ ಹೂವು ಎಲ್ಲ ಕಿತ್ಕೊಂಡು ರೆಡಿ ಮಾಡಿಕೊಂಡು ಇದನ್ನು ಮಾಡಿದೆ. ಸೊ ಈಗ ತುಳಸಿ ಗಿಡಕ್ಕೆ ಅರಿಶಿನ ಕುಂಕುಮ ಇಟ್ಟು ಹೂವು ಹಾಕಿ, ಹಾಗೆ ತುಳಸಿ ಗಿಡದ ಮುಂದೆ ಸ್ವಲ್ಪ ರಂಗೋಲಿ ಹಾಕಿ ಪೂಜೆನ ಮಾಡೋಣ ಅಂದ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರಂಗೋಲಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಮಾಡೋದು, ರಂಗೋಲಿ ಬಿಟ್ಕೊಂಡು ಅರಿಶಿನ ಕುಂಕುಮ ಹಾಕ್ಕೊಂಡು ದೀಪ ಹಚ್ಕೊಂಡು ಈ ರೀತಿ ಒಂದು ಸಿಂಪಲಾಗಿ ಪೂಜೆನ ಮಾಡುವಂಥದ್ದು ಅಷ್ಟೇ. ರೆಗ್ಯುಲರಾಗೂ ತುಳಸಿ ಗಿಡಕ್ಕೆ ಹೂವು ಹಾಕಿ ಅರಿಶಿನ ಕುಂಕುಮ ಹಾಕಿ ಪೂಜೆ ಮಾಡ್ತೀವಲ್ವ, ಅದೇ ರೀತಿ ಇದನ್ನು ಕೂಡ ರಂಗೋಲಿ ಹಾಕ್ಕೊಂಡು ಸ್ವಲ್ಪ ಇವತ್ತು ಹಬ್ಬ ಅನ್ನೋ ಕಾರಣಕ್ಕೆ ಸ್ವಲ್ಪ ಜಾಸ್ತಿ ಹೂವು ಹಾಕ್ಕೊಂಡು ರಂಗೋಲಿ ಎಲ್ಲ ಮಾಡಿಕೊಂಡು ದೀಪ ಎಲ್ಲ ಹಚ್ಚಿಡೋದು, ಈ ಥರನೇ ಮಾಡೋದು ಅಷ್ಟೇ. ಸೊ ಎದಕ್ಕಂತ ಏನು ಡಿಫ್ರೆಂಟಾಗಿ ಎಲ್ಲ ಏನೂ ಮಾಡಲಿಲ್ಲ, ಏಕೆಂದರೆ ಹೇಳಿದ್ನಲ್ವ ಮುಂಚೆಯಿಂದ ರೂಢಿ ಇಲ್ಲ ನಮ್ಮ ಮನೇಲಿ, ಮಾಡಿಲ್ಲ. ಹಾಗಂತ ಮಾಡಲೇಬಾರ್ದು ಅಂತಲೂ ಏನೂ ಇಲ್ಲ. ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಹೇಗೆ ಏನು ಎತ್ತ ಅಂದ್ಕೊಂಡು ತಿಳ್ಕೊಂಡು ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಮುಂದೆ ಫ್ಯೂಚರಲ್ಲಿ ನೋಡೋಣ, ಗೊತ್ತಿಲ್ಲ. ಆದರೆ ಇವಾಗ ಸದ್ಯಕ್ಕೆ ಅದೆಲ್ಲ ಏನು ಮಾಡೋಕ್ಕೆ ಹೋಗಲಿಲ್ಲ, ಜಸ್ಟ್ ಈ ಥರನ ಪೂಜೆನ ಮಾಡಿದ್ದು ಅಷ್ಟೇ. ಲಾಸ್ಟ್ ಇಯರು ಅಷ್ಟೇ, ಜಸ್ಟ್ ಸುಮ್ಮನೆ ಪೂಜೆನ ಮಾಡಿ ಅದಕ್ಕೆ ಮನಸ್ಸಿಂದ ಭಕ್ತಿಯಿಂದ ಏನು ಮಾಡಿದ್ರು ಅಷ್ಟೇ ಅಲ್ವಾ, ಏನು ಅದನ್ನೇ ಮಾಡಬೇಕು ಇದನ್ನೇ ಮಾಡಬೇಕು ಅಂತ ಏನಿಲ್ಲ. ಬಟ್ ಆದರೆ ಅದೆಲ್ಲ ಮಾಡ್ತಾರೆ ಚೆನ್ನಾಗಿ ಹಬ್ಬಗಳು, ಅದಕ್ಕೂ ಅಂತ ಒಂದು ಇದಿರುತ್ತೆ. ಬಟ್ ಆದರೆ ಅದೆಲ್ಲ ಏನೂ ಮಾಡಲಿಲ್ಲ, ಸಿಂಪಲ್ಲಾಗಿ ಈ ರೀತಿ ನೋಡ್ತಾ ಇರ್ಬೋದು. ಒಂದು ಐದು ದೀಪಗಳನ್ನ ಹಚ್ಚಿಟ್ಟು ಹೂವು ಹಾಕಿ ಅರಿಶಿನ ಕುಂಕುಮ ಹಾಕಿ ಮುಂದೆ ರಂಗೋಲಿ ಹಾಕಿ ಅದಕ್ಕೆಲ್ಲ ಹೂವು ಹಾಕಿ ಈ ರೀತಿ ಸಿಂಪಲಾಗಿ ಮಾಡಿ ಚೆನ್ನಾಗಿ ಚೆನ್ನಾಗಿ ಭಕ್ತಿಯಿಂದ ಶ್ರದ್ಧೆಯಿಂದ ಕೈ ಮುಕ್ಕೊಂಡಿದ್ದು, ಬೇಡ್ಕೊಂಡಿದ್ದು ಇಷ್ಟೇ. ಸಿಂಪಲಾಗಿ ಪೂಜೆನ ಮಾಡಿದ್ದಂಥದ್ದು. ನಿಮ್ಮ ಮನೆಗಳಲ್ಲಿ ನೀವೆಲ್ಲ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀರಾ ಅಂದರೆ ಜೋರಾಗಿ ಅದೆಲ್ಲ ಇಟ್ಟು ಚೆನ್ನಾಗಿ ಪೂಜೆ ಮಾಡ್ತೀರಾ ಅಥವಾ ಸಿಂಪಲಾಗಿ ಈ ರೀತಿ ತುಳಸಿ ಗಿಡಕ್ಕೆ ಪೂಜೆ ಮಾಡ್ತೀರಾ? ಯಾವ ರೀತಿ ಮಾಡ್ತೀರಾ ನಿಮ್ಮ ಮನೆಗಳಲ್ಲಿ? ಸೊ ಇದು ನೆಕ್ಸ್ಟ್ ಡೇ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಡೇ ಕೂಡ ಗುರುವಾರ ಇತ್ತು, ಗುರುವಾರ ಕೂಡ ಪೂಜೆ ಇತ್ತು. ಅದಕ್ಕೋಸ್ಕರ ಮತ್ತೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಒರೆಸ್ಕೊಂಡು ಮತ್ತೆ ಪೂಜೆ ಮಾಡಬೇಕಲ್ವ ರಾಘವೇಂದ್ರ ಸ್ವಾಮಿಗೆ. ಸೊ ಹಾಗಾಗಿ ಎಲ್ಲನೂ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಈ ರೀತಿ ಒಂದಕ್ಕೆ ಅದನ್ನು ಬೀಡ್ಸ್ನ ಹಾಕಬೇಕಿತ್ತು, ಹ್ಯಾಂಗಿಂಗ್ ಬೀಡ್ಸ್ನ. ಸೊ ಹಾಗಾಗಿ ಹಾಕೋಣ ಅಂತ ಕೂತ್ಕೊಂಡೆ, ಅದು ಮ್ಯಾಚಿಂಗ್ ಥ್ರೆಡ್ ಇರಲಿಲ್ಲ. ಸೊ ಇನ್ನೇನು ಹಾಕೋಕ್ಕಾಗಲ್ಲ, ತಂದುಬಿಟ್ಟೆ ಹಾಕಬೇಕು ಅಂದ್ಕೊಂಡು ಅದು ಎಲ್ಲವಕ್ಕೂ ಸ್ಲೀವ್ಸ್ಗೆ ಮತ್ತು ಮುಂದೆ ಈ ರೀತಿ ಡಿಸೈನ್ ಮಾಡೋಕ್ಕೆ ಎಲ್ಲದಕ್ಕೂ ಆಗುತ್ತಾ ಅಂತ ಜೋಡಿಸಿ ನೋಡ್ತಾ ಇದ್ದೆ. ಎಲ್ಲದಕ್ಕೂ ಆಗುತ್ತೆ ಮೂರು ಕಡೆಗೂ, ಬಟ್ ಥ್ರೆಡ್ ತಂದು ಹಾಕಬೇಕು. ಹಾಕಬೇಕಾದ್ರೆ ನಾನು ಶೇರ್ ಮಾಡ್ತೀನಿ. ಸೊ ಅದೆಲ್ಲ ಆಯಿತು. ನನಗೂ ಕೂಡ ಯಾಕೋ ಇವತ್ತು ಕಾಫಿ ಕುಡಿಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಕೂಡ ಕಾಫಿನ ಮಾಡಿಕೊಂಡು ಕುಡಿಯೋಣ ಅಂತ ಕುಡಿತಾ ಇದ್ದೀನಿ. ಹೊರಗಡೆ ಮಳೆ ಬೇರೆ ಸುರಿತಾ ಇತ್ತು ಅಂತಲೇ ಹೇಳ್ಬೋದು. ಮಳೆ ಕೂಡ ಸ್ಟಾರ್ಟ್ ಆಯಿತು. ಸೊ ಮನ್ ಯಾಕೋ ಮೂಡ್ ಕೂಡ ಅಷ್ಟು ಚೆನ್ನಾಗಿರಲಿಲ್ಲ. ಹಾಗಾಗಿ ಕಾಫಿ ಮಾಡಿಕೊಂಡು ಕುತ್ಕೊಂಡು ಆರಾಮಾಗಿ ಕುಡಿತಾ ಕುತ್ಕೊಂಡೆ. ಸೊ ಅದಕ್ಕೋಸ್ಕರನೇ ಆ ಬೀಡ್ಸ್ ಆದರೂ ಹಾಕೋಣ ಕುತ್ಕೊಂಡು, ಅಟ್ಲೀಸ್ಟ್ ಒಂದೇನಾದರೂ ಮಾಡ್ತಾಯಿದ್ರೆ ಒಂದು ಇದಾಗುತ್ತೆ ಅಂದ್ಕೊಂಡು ಮಾಡೋಣ ಅಂತ ತೊಗೊಂಡೆ. ಬಟ್ ಆದರೆ ಅದು ಏನು ಮ್ಯಾಚಿಂಗ್ ಥ್ರೆಡ್ ಇಲ್ಲ ಅಂದ್ಕೊಂಡು ಅದನ್ನೇ ಎತ್ತಿಟ್ಕೊಂಡು ಕಾಫಿ ಮಾಡಿಕೊಂಡು ಈಗ ಆರಾಮಾಗಿ ಮಳೆ ಬೇರೆ ಬರ್ತಾಯಿತ್ತು ಹೊರಗಡೆ, ಇನ್ನೇನು ಮಾಡೋದು ಅಂದ್ಕೊಂಡು ಕಾಫಿನ ಕುಡಿತಾ ಇದ್ದೀನಿ. ಸೊ ನೋಡಿ ಮಳೆಯೆಲ್ಲ ಬಿಡ್ತು. ಮಳೆ ಬಿಟ್ಟಾದಮೇಲೆ ನಮ್ಮ ಗಿಡದಲ್ಲಿ ರೋಸ್ ಎಷ್ಟು ಬಿಟ್ಟಿದೆ ಅಂತ, ಅದರಲ್ಲೂ ಮಳೆ ಬಂದು ನಿಂತಾದಮೇಲೆ ಅದು ಹನಿ ಹನಿ ಎಲ್ಲ ಹೂಗಳ ಮೇಲೆ ಕೂತಿರುತ್ತಲ್ವ, ಎಷ್ಟು ಚೆಂದ ಅಲ್ವಾ ನೋಡೋಕ್ಕೆ. ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ರೆಡ್ ರೋಸ್. ನನಗಾದರೆ ಅದು ಸ್ಮೆಲ್ ನೋಡೋಕ್ಕೆ ಸಖತ್ ಇಷ್ಟ ಆಗುತ್ತೆ. ಬಟ್ ಸ್ಮೆಲ್ ಕುಡಿಬಾರ್ದು, ಹೌದು, ಯಾರು ನಾನು ಹೇಳಿದ್ದೀನಿ ಅಂತ ಸ್ಮೆಲ್ ಮಾಡಬೇಡ್ರಿ, ಅದರಲ್ಲಿ ಬ್ಯಾಕ್ಟೀರಿಯಾ ಹುಳುಗಳಿರುತ್ತೆ. ಸೊ ಸ್ಮೆಲ್ ಮಾಡಬಾರ್ದು. ಬಟ್ ಆದರೆ ಸ್ಮೆಲ್ ಸಖತ್ತಾಗಿರುತ್ತೆ ಅದು. ಎಕ್ಸ್ಪೆಷಲಿ ಈ ಥರ ಮರೂನ್ ರೆಡ್ ಇರುತ್ತಲ್ವ, ಸೊ ಆ ಥರದ್ದು ಹೂವಿಂದು ಯೆಲ್ಲೋ ಕಲರೆಲ್ಲ ಅಷ್ಟೇ ಬೇರೆ ಥರ ಬರುತ್ತೆ ಈ ಬಟ್ ಈ ಕಲರ್ ಇರುತ್ತಲ್ಲ ಅದು ಸ್ಮೆಲ್ಲೇ ಬೇರೆ ಥರ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಎಲ್ಲನೂ ಎಷ್ಟು ಚೆಂದ ಕಾಣಿಸ್ತಾ ಇತ್ತು ಮಳೆ ನಿಂತು ಹೋದ್ಮೇಲೆ. ಸೊ ನೋಡ್ತಾ ಇರ್ಬೋದು ಎಲ್ಲನೂ ಹೂವು ಎಲ್ಲ ಅರಳಿದೆ. ಹಾಗೆ ಈ ಕಡೆ ನೋಡ್ತಾ ಬಿಕ್ಕೆ ಗಿಡ ಇದೆಯಲ್ವಾ, ಸೊ ಬಿಕ್ಕೆ ಬಿಕ್ಕೆ ಕಾಯಿ ಏನಾದರೂ ಇದೆಯಾ, ಹಣ್ಣಾಗಿದೆಯಾ ಅಂತ ನೋಡೋಣ ಬನ್ನಿ. ಸೊ ಈಗ ನೋಡ್ತಾ ಇದ್ದೀನಿ ಯಾವುದಾದ್ರೂ ಇದೆಯಾ ಅಂತ. ಸೊ ಆಲ್ಮೋಸ್ಟ್ ಎಲ್ಲನೂ ಮುಗಿತಾ ಬಂದಿದೆ ಅಂತಲೇ ಹೇಳ್ಬೋದು. ಚಿಕ್ಕ ಚಂದ್ರ ಬಿಕ್ಕೆಯಲ್ಲಂತೂ ಎಲ್ಲ ಕಂಪ್ಲೀಟಾಗಿ ಖಾಲಿಯಾಗೋಗಿದೆ, ಯಾವುದೂ ಇಲ್ಲ. ಬಟ್ ಈ ವೈಟ್ ಬಿಕ್ಕೆಯಲ್ಲಿ ಒಂದು ಸ್ವಲ್ಪ ಇದೆ ಅಂತಲೇ ಹೇಳ್ಬೋದು, ಒಂದೆರಡು ಅಷ್ಟೇ, ಜಾಸ್ತಿ ಇಲ್ಲ. ಈಗ ಅದೇ ಪದೇ ಪದೇ ಒಂದೊಂದೇ ಆತ ಆದಾಗ ಆದಾಗ ಕಿತ್ಕೊಳ್ಳೋದು.
ಈಗ ಒಂದೇ ಒಂದು ಸಿಕ್ತು. ಈ ಥರ ಇತ್ತು ನನ್ನ ದಿನಚರಿ ಅಂತಲೇ ಹೇಳ್ಬೋದು. ಕೆಲವೊಂದು ಸರಿ ಮೂಡ್ ಆಫ್ ಆದಾಗ ಏನು ಮಾಡಬೇಕು ಅಂತಲೂ ಅನಿಸಲ್ಲ. ಸೊ ಆ ಥರ ಆದಾಗ ಸುಮ್ಮನೆ ಹೀಗೆ ಏನೋ ಒಂದು ಮಾಡ್ತಾ ಇರ್ತೀವಿ ಅಂತಲೇ ಹೇಳ್ಬೋದು. ಸೊ ಮಳೆ ಬಂದು ನಿಂತಾದ್ಮೇಲೆ ಹೊರಗಡೆ ಈ ಥರ ಓಡಾಡೋಕ್ಕೆ ಚಂದ ಅನಿಸುತ್ತೆ. ಸೊ ನೋಡಿ, ಪುದೀನ ಕೊನೆ ಹಾಕಿದ್ದೆ, ಎಲ್ಲನೂ ಎಷ್ಟು ಚೆನ್ನಾಗಿ ಚಿಗುರಿದೆ ಅಂತ. Thanks for watching this video. Love you all.